ಅಂತೇಳಿ ಸಂತೋಷ್ ಅವರು ಅಣ್ಣ ತಮ್ಮ ಜಗಳದಲ್ಲಿ ಈ ಥರ ಹೊಡೆದು ಕಲ್ಲೆತ್ತಿಟ್ಟಿದ್ದಾರೆ.
ಯಾಕೆ?
ಏನು ಏನು ಜಗಳ ಅಂತ ಗೊತ್ತಿಲ್ಲ. ಅವ್ರು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ ಇಬ್ಬರು.
ಇಬ್ರು ಅಣ್ಣ ತಮ್ಮ.
ಹಾಂ, ಇಬ್ಬರು ಅಣ್ಣ ತಮ್ಮ.
ಏನಾದ್ರು ಹೇಳಿ ಬಿಡ್ಬೋದಿತ್ತಮ್ಮ, ಏನಂತ?
ಅವ್ರು ಏನೇ ಹೇಳಿದ್ರೇನು ಕೇಳಿಲ್ಲ ಅವರು. ಡ್ರಿಂಕ್ಸ್ ಹಾಕಿದ್ರು ಒಂದು ಸ್ವಲ್ಪ ಅಷ್ಟೇ.
ಇಬ್ರು ಅಣ್ಣ ತಮ್ಮನೇ.
ಹ್ಞೂ, ಇಬ್ಬರು ಅಣ್ಣ ತಮ್ಮ.
ಏನು?
ಅಣ್ಣನಿಗೆ ಮಾಡಿರೋದು. ಹ್ಞೂ, ಗೊತ್ತಿಲ್ಲ. ಇಬ್ಬರು ಒಂದೇ ಮನೇಲಿ ಮಲಗವ್ರಾ, ಬಿಡು ಮಲಗಿದ್ದಾರೆ ಅಂತ ನೋಡಿದ್ರೆ ಅವ್ರು ಹಿಂಗೆ ಮಾಡಿ ಬೆಳಗ್ಗೆ ಎದ್ದು ಹೋಗಿದ್ದಾರೆ 8 ಗಂಟೆಗೆ.
ಇಬ್ರು ಅಣ್ಣ ತಮ್ಮನೇನಮ್ಮ?
ಹಾಂ, ಇಬ್ಬರು ಅಣ್ಣ ತಮ್ಮ.
ತಮ್ಮ ಎಲ್ಲಿದ್ದಾನೆ ಇವಾಗ?
ತಮ್ಮ ಜೈಲಲ್ಲಿದ್ದಾರೆ.
ಅರೆಸ್ಟ್ ಮಾಡಿದ್ರು.
ಹ್ಞೂ, ಅರೆಸ್ಟ್ ಮಾಡಿದ್ದಾರೆ.
ಏನೋ ಸಮಸ್ಯೆ ಇದ್ರು ಬಗೆಹರಿಸ್ಕೋಬೋದಿತ್ತಪ್ಪ.
ಹ್ಞೂ, ಬಗೆಹರಿಸ್ಕೋಬೋದಿತ್ತು, ಅಕ್ಕ ತಂಗಿಯವ್ರ ಹತ್ರ ಹೇಳ್ಬೋದಿತ್ತು, ಹೇಳಿಲ್ಲ.
Thunga Nagar ದಿಂದ ಈ ಏರಿಯಾಗೆ ಈ ಥರ ಆಗಬಾರ್ದು. ಎಲ್ಲ ಒಬ್ಬೊಬ್ಬರೇ ಹೆಣ್ಮಕ್ಳು ಇರ್ತಾರೆ. ಇದು ಈ ಥರ ವಾತಾವರಣ ಆಗಿ ಕಲ್ಲು ಎತ್ತಿ ಹಾಕಿರೋದು ನಮಗೆ ಭಯ ಆಗ್ತಾಯಿದೆ. ನೀವು ಒಂದು ಸ್ವಲ್ಪ ಪೊಲೀಸ್ ಸ್ಟೇಷನಿಂದ ಒಂದು ಸ್ವಲ್ಪ ಪೊಲೀಸ್ನವರು ಒಂದು ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೋಬೇಕು ಸಾರ್.
ಏನಾಗಿದೆ ಅಮ್ಮ?
Thank sir. ಈ ಥರ ಕಲ್ಲು ಎತ್ತಾಕಿದ್ದಾರೆ, ನಮಗೆ ಭಯ ಹುಟ್ತೈತೆ. ನಾವು ಒಬ್ಬೊಬ್ಬರೇ ಹೆಣ್ಮಕ್ಳು ಇರೋದು, ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ಈ ಥರ ಅನಾಹುತ ಮಾಡಿದ್ದಾರೆ, ನಾವು ನೋಡಿಲ್ಲ ಸರ್.
ಏನು? ಭಯ ಆಗತ್ತಾ ಈ ಥರ ಎಲ್ಲ?
ಹಾಂ, ಈ ಕಡೆ ಭಯ ಆಗ್ತೈತೆ ಸರ್ ನಮಗೆ. ಈ ಥರ ನಮಗೆ ಯಾವುದು ವಾತಾವರಣ, ಈ ಹುಡ್ಗಗೆ ಹಾಕಿರೋ ವಾತಾವರಣ ಇನ್ನೊಬ್ರಿಗೆ ಆಗಬಾರ್ದು. ಹ್ಞೂ, ಮರ್ಡ್ರಾಗಿದೆ.
ಏನು ಮರ್ಡ್ರ್ ಆಗಿದೆ ಅಮ್ಮ?
ಹ್ಞೂ, ಅದು ಯಾವಾಗಾಗಿದೆ ನನಗೆ ಗೊತ್ತಿಲ್ಲ ಸಾರ್.
ಯಾವಾಗ ಆಗಿದೆ ಏನು? ಈಗೆಲ್ಲ ಜನ ಎಲ್ಲ ಸೇರ್ಕೊಂಡಿದ್ದಾರೆ.
ಹಾಂ, ಜನ ಸೇರ್ಕೊಂಡಿದ್ದಾರೆ ಸರ್.